ಮೊದಲನೇದಾಗಿ ಇವತ್ತು ಸಂತೋಷ್ ಲಾಡ್ ಸಾಹೇಬ್ರದ್ದು ಫೌಂಡೇಶನ್ ವತಿಯಿಂದ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಮಾಡಿದ್ವಿ. ಸ್ವಲ್ಪ ಏನಂದ್ರೆ ಮುಂಜಾನೆನೇ ಸ್ವಲ್ಪ ನಮ್ಗೆ ಎಡವಟ್ಟಾಯ್ತು. ಹಿಂಗಾಗಿ ಸ್ವಲ್ಪ ಫ್ಲೈಟ್ ಟೇಕ್ ಆಫ್ ಆಗೋದು ಶಿವಮೊಗ್ಗದಿಂದ 1.5 ತಾಸು ಲೇಟ್ ಆಗ್ಬಿಡ್ತು. ಅದು ಈ ಸಾಯಂಕಾಲ ಇಲ್ಲೇ ಮಟ್ಟ ಎಳ್ಕೊಂಡು ಬಂದ್ಬಿಡ್ತು. ಅದರಿಂದ ನಾವು ಸ್ವಲ್ಪ 2 ತಾಸು ಲೇಟಾಗಿ ಬಂದಿದ್ವಿ. ಕ್ಷಮೆ ಇರಲಿ ಅಂತ ಕೇಳ್ತಾ ನಾನು ಜಾಸ್ತಿ ಟೈಮ್ ತಗೊಳಲ್ಲ. ಇವತ್ತು ಮುಖ್ಯವಾಗಿ ಈ ಒಂದು ಪುಸ್ತಕ ಬಿಡುಗಡೆಯ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ KMF ಅಧ್ಯಕ್ಷರು, ನನ್ನ ಸೋದರರಾಗಿರ್ತಕ್ಕಂಥ ಭೀಮನಾಯ್ಕ ಅವರೇ, ಅದೇ ರೀತಿಯಾಗಿ ಅವರ ಪುತ್ರರಾಗಿರ್ತಕ್ಕಂಥ ನನ್ನ ಮಗನ ಸಮಾನಾಗಿರ್ತಕ್ಕಂಥ ಅಶೋಕ್ರವರೇ, ಅದೇ ರೀತಿಯಾಗಿ ತಾಲೂಕು ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಕವಿತಾ ಮೇಡಮ್ ಅವರೇ, ಅದೇ ರೀತಿಯಾಗಿ ಶಿವಮೂರ್ತಿ ಅಣ್ಣನವರೇ, ಶಿವಯೋಗಿ ಅಣ್ಣನವರೇ, BO ಆಗಿರ್ತ ಮಲ್ಲೇಶ್ ಬೇವೂರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಸೋದರ ನಮ್ಮ ರಾಮಣ್ಣನವರೇ, ದೇವೇಂದ್ರಪ್ಪನವರೇ, ಅಕ್ಕಿ ತೋಟೇಶ್ ಅವರೇ, ಅಶೋಕ್ ಅಣ್ಣನವರೇ, RSSN ಅಧ್ಯಕ್ಷರು, ಮುಂದಿನ ಸಾಲಿನಲ್ಲಿ ಕುಂತಿರ್ತಕ್ಕಂಥ ನಂದಿ ಬಂಡಿ ಸೋಮಣ್ಣನವರೇ, ಜೊತೆಗೆ ಅಣ್ಣ ಗಂಗಾಧರ ಅಣ್ಣನವರೇ, ಮತ್ತೆ ಜೊತೆಗೆ ನಮ್ಮ ಸಂಡೂರು ತಾಲೂಕು ಈಗ ಆರ್ಡ್ರಿಗೆ ಹೋಗೈತೆ, ಆರ್ಡರ್ ಬರ್ತತೆ, ನಮ್ಮ ಗ್ಯಾರಂಟಿ ಸಂಡೂರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನೂರ್ಬಾಯಿ ಅವರೇ, ಜೊತೆಗೆ ಎಲ್ಲ ಹೇಳಿದ್ದೀನಪ್ಪ. ಆತ್ ನಮ್ಮ ಐರ್ನೂರು ಬಂಡಿ ಇದ್ದಂಗೆ ಈತ, ಈ ಕಡೆ ನಂದಿ ಬಂಡೆ, ನಮ್ಮ ಐರ್ನೂರು ಬಂಡೆ. ಅದೇ ರೀತಿಯಾಗಿ ಇವತ್ತು ಮುಖ್ಯ ಉಪಾಧ್ಯಾಯರೆಲ್ಲ ಬಂದಿದ್ದಾರೆ, ನಿಮಗೂ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ಎಲ್ಲ ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುಖ್ಯವಾಗಿ ನಮಗೆ ಇವತ್ತು ಏನಾದರೂ ಇಲ್ಲಿ ಈ ಒಬ್ಬ ಸಂಸದನಾಗಿ ಜೊತೆಗೆ ವೇದಿಕೆ ಮೇಲೆ ಎಲ್ಲ KAS ಅಧಿಕಾರಿ ಜನಪ್ರತಿನಿಧಿಯಾಗಿ ಕುಂತಿದ್ದೀವಪ್ಪ ಅಂತಂತಂದ್ರೆ ಇವತ್ತೆಲ್ಲದೂ ಕೂಡ ಒಂದು ಶಿಕ್ಷಣ ಮೂಲ ಮಂತ್ರವಾಗಿರ್ತತೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಿದ್ರು, ಏನಂತ, ಗುಡಿ ಗಂಟೆ ಜೊತೆಗೆ ಶಾಲೆ ಗಂಟೆ ಕೂಡ ಬಾರಿಸ್ರಿ ಅಂತಂತೇಳಿ. ಅದು ಜೀವನದಲ್ಲಿ ನಮ್ಮ ಹಿರಿಯರು ಕೂಡ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಇವತ್ತು ನಾವು ಚಿಂತನೆಯನ್ನು ಮಾಡಿ ಭಗವಂತ ನನಗೆ ವಿಧಾನಸೌಧದ ಮುಂದೆ ಏನೋ ಒಂದು ನುಡಿ ಏನ್ ಬರ್ತಿದ್ದಾರೆ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂದ್ಕೊಂಡು ಆ ಒಂದು ಕೆಲಸವನ್ನ ಮೊದಲು ಸಿದ್ದರಾಮಯ್ಯ ಸಾಹೇಬರು ಒಂದು ಇನ್ನು ಇದೇ ತರ ಇಂಟರ್ವ್ಯೂನಲ್ಲಿ ಕೇಳಿದ್ರು ಪುಟ, ಏನಂತ, ಸರ್ ಮೊದಲನೇ ಬಾರಿ 1983ರಲ್ಲಿ ನೀವು ವಿಧಾನಸಭೆಗೆ ಬಂದಾಗ ನಿಮಗೇನು ಇನ್ಸ್ಪೈರ್ ಆಯ್ತು ಸರ್ ಅಂತ ಕೇಳಿದ್ರು. ಸಿದ್ದರಾಮಯ್ಯ ಸಾಹೇಬ್ ಹೇಳಿದ್ರು ವೇದಿಕೆನಲ್ಲಿ, ನನಗೆ ಆ ವಿಧಾನಸೌಧದ ಮುಂದೆ ಬರ್ದಿದ್ರಲ್ಲ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತೇಳಿ, ನನ್ನ ರಾಜಕೀಯ ಜೀವನದಲ್ಲಿ ಈ ಒಂದು ಸೇವೆಯನ್ನ ನಾನು ದೇವ್ರ ಸೇವೆ ಮಾಡಬೇಕು ಅಂತಂತೇಳಿ ಇವತ್ತು ನಾನು ಪಾದಾರ್ಪಣೆ, ನಾನಿವತ್ತು ಈ ಒಂದು ರಾಜಕೀಯದಲ್ಲಿ ಶಾಸಕನಾಗಿ, ಸಚಿವನಾಗಿ, 40 ವರ್ಷ ಸಚಿವನಾಗಿ, ಜೊತೆಗೆ ಮುಖ್ಯಮಂತ್ರಿಯಾಗಿ.
ನಮಸ್ಕಾರ. ಈ ಭಾಗದ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರನಿಗೆ ಭಕ್ತಿಯ ಪ್ರಣಾಮಗಳನ್ನು ಮೊದಲನೇದಾಗಿ ಸಲ್ಲಿಸಿ, ನಾನು ಹೆಚ್ಚು ಮಾತನಾಡಕ್ಕೆ ಹೋಗಲ್ಲ. ಆಲ್ರೆಡಿ ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಈ ತುಕಾರಾಮ್ ಅವರು ಮಾತಾಡಿದ್ದಾರೆ. ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಇಡೀ ತಾಲೂಕಿನ ಎಲ್ಲ SSLC ಮಕ್ಕಳಿಗೆ ಪರೀಕ್ಷೆಯಲ್ಲಿ BO ಅವರು ಹೇಳಿದಾಗೆ ಸೊ ಅತಿ ಹೆಚ್ಚು ಮಾರ್ಕ್ಸನ್ನು ತರುವಂಥ ನಿಟ್ಟಿನಲ್ಲಿ ಅನುಕೂಲಗಳಾಗುತ್ತೆ ಅನ್ನೋ ಒಂದು ನಿರ್ಧಾರವನ್ನು ತಗೊಂಡು ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಜನ ಶಿಕ್ಷಕರು ಏನು ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಜೊತೆಗೂಡಿ ಮಾತಾಡಿ ಒಂದು ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕಲಿಕಾ ಕಿರಣ ಅನ್ನೋ ಒಂದು ಪುಸ್ತಕವನ್ನು ಇವತ್ತೇನು ನಮ್ಮ ತಾಲೂಕಿನ ಎಲ್ಲ SSLC ಮಕ್ಕಳಿಗೆ ವಿತರಣೆ ಮಾಡಿದಂಥ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಜನಪ್ರಿಯ ಲೋಕಸಭಾ ಸದಸ್ಯರು, ನನ್ನ ಹಿರಿಯ ಅಣ್ಣನ ಸಮಾನರಾದಂಥ ಈ ತುಕಾರಾಮಣ್ಣವರೇ, ಹಾಗೆಯೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಎಲ್ಲ ನನ್ನ ಹಿರಿಯ ಮತ್ತು ಕಿರಿಯ ಅಧಿಕಾರಿ ಸ್ನೇಹಿತ ಮಿತ್ರರೇ, ಹಾಗೂ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಈ ವೇದಿಕೆ ಮುಂಭಾಗದಲ್ಲಿ ಕೂತಂತ ಎಲ್ಲ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ ಹಾಗೂ ಎಲ್ಲ ಶಿಕ್ಷಕರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ಎಲ್ಲ ನಮ್ಮ ಭಾಗದಿಂದ ಬಂದಂಥ ಅನೇಕ ಜನ ಗಣ್ಯಮಾನ್ಯರೇ ಮತ್ತು ಎಲ್ಲ ಮುಖಂಡರೇ, ಬಹುಶಃ ನಮ್ಮ BO ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಗಮನಿಸ್ತಾ ಇದ್ದೆ, ಹಗರಿಬೊಮ್ಮನಹಳ್ಳಿ ತಾಲೂಕು 2013ರಲ್ಲಿ ನಾನು ಮೊದಲನೇ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ಅದರ ಸಂಖ್ಯೆಯನ್ನು ಹೇಳಕ್ ಹೋಗೋದಿಲ್ಲ, ನಾನು ಭಾಳ ಕಡಿಮೆ ಲಿಸ್ಟಲ್ಲಿ ಇದ್ವಿ, ನಾವು ಹಿಂದುಳಿದಿದ್ವಿ. ಬಹುಶಃ ಅಂದಿನ BO ಇರ್ಬೋದು, ಇಂದಿನ BO ಇರ್ಬೋದು ಮತ್ತು ಕಳೆದ 10 ವರ್ಷದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಮತ್ತು ಶಿಕ್ಷಕರು, ಸೊ ನಾನು ನೋಡ್ದಂಗೆ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವ ರೀತಿ ಹಗರಿಬೊಮ್ಮನಹಳ್ಳಿ ತಾಲೂಕು ಮತ್ತು ಕ್ಷೇತ್ರದಲ್ಲಿ ಎರಡನೇ ಸ್ಥಾನದಲ್ಲಿ, ಮೊದಲನೇ ಸ್ಥಾನದಲ್ಲಿ ತರುವಂತ ಕೆಲಸವನ್ನು ಮಾಡಿದ್ರು. ನಿಜವಾಗ್ಲೂ ನಾನು ವೇದಿಕೆ ಮೂಲಕ ಅವರನ್ನು ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ನಾನು ಬಯಸ್ತೀನಿ. ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಕಳೆದ 4-5 ವರ್ಷಗಳಿಂದ ಸೊ ನನ್ನ ಮಗನಾದ ಅಶೋಕ್ ಕುಮಾರ್ ನಾಯಕ್ ಇವತ್ತು ವೇದಿಕೆ ಮೇಲಿದ್ದಾರೆ. ಸೊ ಅವರು ಅಂಬೇರ್ವಾಲಿ ರೆಸಿಡೆನ್ಸಿ ಸ್ಕೂಲಲ್ಲಿ 8 ವರ್ಷ ಅವರು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು. 5ನೇ ತರಗತಿಯಿಂದ PUC first ಮತ್ತು ಸೆಕೆಂಡ್ವರೆಗೂ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ರು ಚಿಕ್ಕಮಗಳೂರಲ್ಲಿ. ಅದಾದಮೇಲೆ ಕ್ರೈಸ್ಟ್ ಇಂಟರ್ನ್ಯಾಷನಲ್ ಡಿಗ್ರಿ ಮಾಡಿದ್ರು. ಮತ್ತೆ ಅವನಿಗೆ 2 ವರ್ಷಗಳ ಕಾಲ ನಾನು ಲಂಡನ್ನಿಗೆ ಕಳಿಸಿದ್ದೆ. ಮ್ಯಾಂಚೆಸ್ಟರ್ ಸಿಟಿಯಲ್ಲಿ ಇದ್ರು ಅವರು. ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದ್ಮೇಲೆ 2018 ಚುನಾವಣೆ ಆದ್ಮೇಲೆ ನಾನು ಎರಡನೇ ಬಾರಿಗೆ ಶಾಸಕನಾದ್ಮೇಲೆ ಬಹುಶಃ ಇಲ್ಲಿ ಇರ್ತಕ್ಕಂಥ ಅನೇಕ ಜನ ಶಿಕ್ಷಕರು, ಬಹಳಷ್ಟು ಜನ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ನಮ್ಮ ಅಯ್ಯನಗೌಡರು ಇರ್ಬೋದು, ಅನೇಕ ಜನ, ಬಹುಶಃ ನಮ್ಮ ಸೊಪ್ಪಿನ ಮಠ ಅವರು ಇರ್ಬೋದು, ಬಹಳಷ್ಟು ಜನ ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಶಿವಾನಂದ್ ಇದ್ರು ಆ ಟೈಮಲ್ಲಿ, ಸುರೇಶ್ ಅವರು ಇದ್ರು, ಬಹಳಷ್ಟು ಜನ ಈ PU first ಮತ್ತು ಸೆಕೆಂಡ್ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಟೆಕ್ಸ್ಟ್ ಬುಕ್ ಅನ್ನ ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಇವತ್ತು ಎಲ್ಲಾ ಟೆಕ್ಸ್ಟ್ ಬುಕ್ ಅನ್ನ ಬಹುಶಃ ಎಷ್ಟು ವರ್ಷ ಮಾಡಿದ್ವಿ, 2 ವರ್ಷಗಳನ್ನು ಮಾಡುವಂತ ಕೆಲಸವನ್ನ PU first ಮತ್ತು ಸೆಕೆಂಡ್ ಓದ್ತಕ್ಕಂಥ ಮಕ್ಕಳಿಗೆ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಮುಂದಿನ ವರ್ಷದಿಂದ ಅದನ್ನ ನಾವು ಮುಂದುವರಿಸುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಮ್ಮೆಲ್ಲರ ಉದ್ದೇಶ ಏನಂದ್ರೆ, ಬಹುಶಃ ನಮ್ಮ ಲೋಕಸಭಾ ಸದಸ್ಯರಾದಂಥ ಈ ತುಕಾರಾಮ್ ಅವರು ಬಗ್ಗೆ ತಮಗೆ ಗೊತ್ತಿಲ್ಲ. ಅವರು ನನ್ನ ರಾಜಕೀಯ ಗುರುಗಳು, ಅವರ ರಾಜಕೀಯ ಗುರುಗಳು ಒಂದೇ. ಅವರ ರಾಜಕೀಯ ಗುರುಗಳು ದಿವಂಗತ MP Prakash ಅವರು. ಸೊ ನೋಡಿ, ಇಲ್ಲಿ ಅವಿನಾಭಾವ ಸಂಬಂಧಗಳು ಹೆಂಗಿದಾವೆ ಅಂದ್ರೆ, MP Prakash ಅವರು ಈ ರಾಜ್ಯ ಕಂಡಂತ ಮುತ್ಸದ್ದಿ ರಾಜಕಾರಣಿ, ಸಂಸದೀಯ ಪಟು ಮತ್ತು ಇಡೀ ವಿಧಾನಸಭೆಯಲ್ಲಿ ಅತಿ ಬುದ್ಧಿವಂತರಲ್ಲಿ ಬುದ್ಧಿವಂತ ಸಚಿವರು ಯಾರಾದ್ರೂ ಇದ್ರೆ ಅದು MP Prakash ಅವರು, 224 ಜನರಲ್ಲಿ. ಇವತ್ತು ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಇವತ್ತು ಯಾವುದಾದ್ರೂ ಒಂದು ಇಲಾಖೆಯಿಂದ ಉತ್ತರ ಕೊಡಬೇಕು, ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಲ್ಲ, 8 ಜನ ಸಚಿವರಿಲ್ಲ, ಅಲ್ಲಿ ವಿರೋಧ ಪಕ್ಷದವರು ಏನಾದರೂ ಒಂದು ಮಾನ್ಯ ಸಚಿವರಿಗೆ ಅದರ ಒಂದು ಪ್ರಶ್ನೆಯನ್ನು ಕೇಳುವಂತ ಮತ್ತು ಅದು ಉತ್ತರವನ್ನು ಕೇಳುವಂತ ಸಂದರ್ಭದಲ್ಲಿ MP Prakash ಅವರು ಸರಿಸುಮಾರು 10ರಿಂದ 12 ಸಚಿವರ ಉತ್ತರವನ್ನು ಕೊಡುವಂತ ಕೆಪಾಸಿಟಿ ಯಾರಿಗಾದ್ರೂ ಇದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಅದು MP ಪ್ರಕಾಶ್ಗೆ ಮಾತ್ರ ಸಾಧ್ಯ. ಅಂತ ಒಂದು MP Prakash ಅವರ ಗರಡಿಯಲ್ಲಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಬೆಳೆದರು. ಸೊ ಅವರ ಗರಡಿಯಲ್ಲಿ ನಾನು ಮತ್ತು ತುಕಾರಾಮಣ್ಣ ಅವರು, ನಾನು 2 ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯನಾದೆ. ನಾನು ಬಹಳಷ್ಟು ವೇದಿಕೆಯಲ್ಲಿ ಹೇಳಿದ್ದೀನಿ, ಈ ಭಾಗದಲ್ಲಿ ನನಗೆ ಈ ಭಾಗದ ಜನ, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ರು. 2 ಬಾರಿ ಶಾಸಕನಾದೆ. 10 ವರ್ಷ ಈ ಭಾಗದಲ್ಲಿ ಅನೇಕ ಜನಪರವಾದ ಯೋಜನೆಗಳನ್ನ, ನನಗೆ ಹೆಮ್ಮೆ ಇದೆ, ಬಹಳಷ್ಟು ಹೆಮ್ಮೆಯಿಂದ ಈಗಲೂ ಹೇಳ್ಕೊಳ್ತೀನಿ, 50 ವರ್ಷದಲ್ಲಿ ಯಾವ ಶಾಸಕರು ಮಾಡೋಕ್ಕಾಗದ ಕೆಲಸವನ್ನ ನನ್ನ ಅವಧಿಯಲ್ಲಿ ಮಾಡಿದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ ನನಗೆ ಹೆಮ್ಮೆ ಇದೆ. ಸೊ ಅನೇಕ ವೇದಿಕೆಯಲ್ಲಿ ಹೇಳಿದ್ದೀನಿ. ಇವತ್ತು ನನ್ನ ರಾಜಕೀಯ ಗುರುಗಳು ಸನ್ಮಾನ್ಯ ಸಂತೋಷ್ ಲಾಡ್ ಅವರು ನನಗೆ ಮೊದಲನೇ ಬಾರಿಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅವರು ಟಿಕೆಟ್ ಕೊಟ್ಟರು.
ನೋಡ್ರಿ, ನಾನು 2 ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾದರೆ ಸಂಡೂರು ತಾಲೂಕಲ್ಲಿ 2004ರಲ್ಲಿ ಸಂತೋಷ್ ಲಾಡ್ ಅವರು MLA, ಅವರು ನನಗೆ ಬಿ ಫಾರಂ ಕೊಟ್ಟರು. 2010ರಲ್ಲಿ ತುಕಾರಾಮಣ್ಣ ಅವರು MLA, ಇವ್ರು ನನಗೆ ಬಿ ಫಾರಂ ಕೊಟ್ಟರು. ಎರಡನೇ ಬಾರಿ ಜಿಲ್ಲಾ ಪಂಚಾಯತಿ ನಾನು ನಿಂತ್ಕೊಳ್ಳುವಂಥ ಸಂದರ್ಭದಲ್ಲಿ ನಾನು 2 ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಬಯಸದೆ ಬಂದಂಥ ಬಗ್ಗೆ ನಾನು ಯಾವತ್ತೂ ಶಾಸಕನಾಗ್ತೀನಿ, MLA ಆಗ್ತೀನಿ ಅಂತ ನಾನು ಕನಸ್ಕೊಂಡವನಲ್ಲ. ನಾನು ಕೂಡ ಹಳ್ಳಿಯಿಂದ ಬಂದವನು, ಒಬ್ಬ ಬಡ ಕುಟುಂಬದಲ್ಲಿ ರೈತನ ಮಗನಾಗಿ ನಾವು ಎಮ್ಮೆ ಸಗಣಿ ಬೆಳೆದೀವಿ, ಆಕಳ ಸಗಣಿ ಬೆಳೆದೀವಿ, ಹಾಲು ತೆಗೆದೀವಿ, ಹೋಟೆಲ್ಗಳಿಗೆ ಕೊಟ್ಟಿದ್ದೀವಿ. ನಾವು ಬಹಳಷ್ಟು ಆ ಕುಂಟೆ ಹೊಡೆದೀವಿ, ಮಡಿಕೆ ಹೊಡೆದೀವಿ, ಬಿತ್ತಿದ್ದೀವಿ, ಜೋಳ ಬಿತ್ತಿದ್ದೀವಿ, ಶೇಂಗಾ ಬಿತ್ತಿದ್ದೀವಿ, ಮತ್ತೆ ಮೆಕ್ಕೆಜೋಳ ಬಿತ್ತಿದ್ದೀವಿ, ಎಲ್ಲ ಕೆಲಸ ಮಾಡಿದ್ವಿ. ಈಗೆಲ್ಲ ಏನು ಹೇಳ್ತಾರಲ್ಲ ಬಹಳಷ್ಟು ಜನ ಶಿಕ್ಷಕರು, ಅವ್ರೇನ್ ಮಾಡ್ಯಾರ ಇವನ್ನೇ ನಾವೆಲ್ಲ ಮಾಡಿ ಇಲ್ಲಿ ಬಂದಿದ್ದೀವಿ. ಸೊ ಅನೇಕ ಕೆಲಸಗಳನ್ನ ಕಳೆದ 10 ವರ್ಷದಲ್ಲಿ ರೈತರ ಕಷ್ಟಗಳೇನು, ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿಗಳಾಗಬೇಕು, ಆ ನಿಟ್ಟಿನಲ್ಲಿ ಬಹಳಷ್ಟು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದ್ದೀನಿ. ಸೊ ಇದು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಬಿ ಅವ್ರು ಹೇಳ್ದಂಗೆ ಖಂಡಿತ ಮೊದಲನೇ ಸ್ಥಾನಕ್ಕೆ ತಂದಿದ್ರು ಸರ್, ನಿಮಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು ಬಯಸ್ತೀನಿ. ಇಡೀ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶಿಕ್ಷಕರಿಗೆ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು ಬಯಸ್ತೀನಿ. ತುಕಾರಾಮಣ್ಣ ಹೇಳ್ದಾಗೆ, ಸೊ ಅದ್ರ ಜೊತೆಗೆ ನಮ್ಮ ಬಿ ಅವ್ರು ಹೇಳ್ದಾಗೆ, ಶಿಕ್ಷಣ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಯಾಕಂದ್ರೆ ಅಂಬೇಡ್ಕರ್ ಅವರ ಫೋಟೋ ಎಲ್ಲ ಹಾಕಿದ್ದೀವಿ ನಾವು. ಶಿಕ್ಷಣದ ಬಗ್ಗೆ ಅಂಬೇಡ್ಕರ್ ಅವರು ಬಹಳಷ್ಟು ಮಾತಾಡಿದ್ದಾರೆ. ನಾವು ಅಂಬೇಡ್ಕರ್ ಬಗ್ಗೆ ಮಾತಾಡ್ಕೊಂಡವ್ರು ಇನ್ನೊಂದು ತಾಸು ಬೇಕಾಗುತ್ತೆ. ಅಂಬೇಡ್ಕರ್ ಅವರು ಶಿಕ್ಷಣ ಅಂದರೆ ಹುಲಿಯ ಹಾಲಿದ್ದಂತೆ, ಅಂದ್ರೆ ಶಿಕ್ಷಣ ಎಂದರೆ ಹುಲಿಯ ಹಾಲು, ಹುಲಿಯ ಹಾಲು ಕುಡಿದ್ರೆ ಗರ್ಜಿಸ್ಲೇಬೇಕು, ಅದೇ ಶಿಕ್ಷಣ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು. ಮತ್ತು ತುಕಾರಾಮಣ್ಣವ್ರು ಹೇಳ್ತಾ ಇದ್ರು, ಇವತ್ತು ಯಾವ ಹಳ್ಳಿಗಳಲ್ಲಿ, ಯಾವ ಗ್ರಾಮಗಳಲ್ಲಿ, ಯಾವ ಪಟ್ಟಣಗಳಲ್ಲಿ ಗುಡಿಗಳ ಗಂಟಿಗಿಂತ ಶಾಲೆಗಳ ಗಂಟಿ ಸದ್ದು ಕೇಳುತ್ತೆ, ಆ ದೇಶ ಪ್ರಗತಿ ಆಗುತ್ತೆ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು. ಶಿಕ್ಷಣ ಅಂದ್ರೆ ಇವತ್ತು ನಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬಂದಿದ್ದು ಶಿಕ್ಷಣ. ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದು ಶಿಕ್ಷಣದಿಂದ. ಶಿಕ್ಷಣ ಇಲ್ಲ ಅಂದ್ರೆ ನಾವೇನು ಸಾಧನೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವೆಲ್ಲರೂ ಇವತ್ತು ಬಂದು ವೇದಿಕೆ ಮೇಲೆ ಕೂತಿದ್ದೀವಿ. ಇವತ್ತು ತುಕಾರಾಮ್ ಸರ್ ಅವರು ನಾನು ಜೋಕ್ ಮಾಡ್ತಾ ಇಲ್ಲ, ಅವರು ಇಡೀ ಸಂಡೂರು ತಾಲೂಕಲ್ಲಿ ರ್ಯಾಂಕ್ ಸ್ಟೂಡೆಂಟು, ಅವರೊಬ್ಬರೇ ಇಡೀ ಸಂಡೂರು ತಾಲೂಕಲ್ಲಿ ತ್ರಿಬಲ್ ಡಿಗ್ರಿನಲ್ಲಿ. ನಾನು ಅವಾಗ ಹೇಳ್ತಾ ಇದ್ದೆ, ಸಂತೋಷ್ ಲಾಡ್ ಅವರು, ನಮ್ಮ ಸಂತೋಷ್ ಲಾಡ್ ಸಾಹೇಬ್ರಲ್ಲಿ ಇಡೀ ಮೈನಿಂಗಿನ ಸಾವಿರಾರು ಕೋಟಿ ಟರ್ನ್ ಓವರ್ ಅವರೇ ನೋಡ್ಕೊಳ್ತಾ ಇದ್ರು, ಅಕೌಂಟೆಂಟ್. ಸೊ ಅವರು ಇವತ್ತು 4 ಬಾರಿ ಶಾಸಕರಾಗಿ, ಇವತ್ತು ಲೋಕಸಭಾ ಸದಸ್ಯರಾಗಿ ನಾವು ನಿಮ್ಮ ಮುಂದೆ ಬಂದಿದ್ದೀವಿ, ಈ ವೇದಿಕೆ ಮೇಲೆ ಕುಂತಿದ್ದೇನೆ, ಅದು ಶಿಕ್ಷಣ.
ನಾವೆಲ್ಲ ಅದನ್ನೇ ಬಯಸೋದು. ನಮ್ಮ ವೇದಿಕೆ ಮುಂಭಾಗದಲ್ಲಿ ಕೂತಂತ ಎಲ್ಲ ನಮ್ಮ ಹೆಣ್ಮಕ್ಳಿರ್ಬೋದು, ಈ ಕಡೆ ಗಂಡು ಮಕ್ಕಳಿರ್ಬೋದು, ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಬಹಳಷ್ಟು ವಿಶ್ವಾಸವನ್ನು ಇಟ್ಟಿದ್ದಾರೆ. ನಮ್ಮ ತಹಸೀಲ್ದಾರ್ ಹೇಳ್ದಂಗೆ ಮತ್ತೆ ಮಾನ್ಯ ಲೋಕಸಭಾ ಸದಸ್ಯರು ಹೇಳ್ದಂಗೆ, ಇವು ಯೂಟ್ಯೂಬು, ಫೇಸ್ಬುಕ್ಕು ಅದು ಏನು ನೋಡ್ತೀರಿ, ನೀವೇನು ವಾಟ್ಸಪ್ಗಳು ಯೂಸ್ ಮಾಡ್ತೀರಿ, ಅದು ತಲೆ ತಗ್ಸುವಂತ ಕೆಲಸ 100ಕ್ಕೆ 100 ಮಾಡುತ್ತೆ. ಈ ಪುಸ್ತಕ ತಲೆ ಎತ್ತುವಂತ ಕೆಲಸವನ್ನು ಮಾಡುತ್ತೆ ಅನ್ನೋದನ್ನ ನಾನು ಕೂಡ ಅದಕ್ಕೆ ನನ್ನ ಸಮ್ಮತಿ ಕೂಡ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಸೊ ಹಾಗಾಗಿ ತಾವೆಲ್ಲ ಚೆನ್ನಾಗಿ ಓದಬೇಕು. ನಮ್ಮೆಲ್ಲ ತಂದೆ ತಾಯಿಗಳು ನಿಮ್ಮ ಮೇಲೆ ಬಹಳ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದಾರೆ. ಈ ಯಾರ್ಯಾರ ಹಣೆ ಬರದಲ್ಲಿ ಏನೇನಿದೋ ಗೊತ್ತಿಲ್ಲ. ನೀವು ಯಾಕಂದ್ರೆ ನೀವೆಲ್ಲ MLAಗಳು ಆಗ್ಬೋದು, ಮಂತ್ರಿಗಳಾಗ್ಬೋದು, DCಗಳಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ನಿಮ್ಮ BO ಇದಾರಲ್ಲ ಮೈಲೇಶ್ ಹಂಗೆ ನೀವು BOರು ಆಗ್ಬೋದು. ಸೊ ಹಾಗಾಗಿ ನಾನಂತೂ ಬಹುಶಃ ಎಲ್ಲರಿಗೂ ಗೊತ್ತಿದೆ, ಬಹಳಷ್ಟು ಜನ ಶಿಕ್ಷಕರು ಕೂತಿದ್ದಾರೆ ಇಲ್ಲಿ. ನಾನು ಮೊದಲನೇ ಬಾರಿಗೆ ಶಾಸಕನಾದಾಗ 10 ವರ್ಷದಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂತ ಬಹಳಷ್ಟು ಶಿಕ್ಷಕರು ಕೂಡ ವೇದಿಕೆ ಮೇಲಿದ್ದಾರೆ. ಕಳೆದ 10 ವರ್ಷದಲ್ಲಿ ನಾನು 2 ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ 10 ವರ್ಷದಲ್ಲಿ HKIDB ಅನುದಾನದಲ್ಲಿ ಅತಿ ಹೆಚ್ಚು ಅನುದಾನ ಶಾಲೆಯ ಕಟ್ಟಡಗಳಿಗೆ ಅನುದಾನ ಕೊಟ್ಟಂತ ಕ್ಷೇತ್ರ ಇಡೀ HKIDBನಲ್ಲಿ 6 ಜಿಲ್ಲೆಯಲ್ಲಿ ಯಾವ್ದಾದ್ರೂ ಒಂದು ವಿಧಾನಸಭಾ ಕ್ಷೇತ್ರ ಇದ್ರೆ ಅದು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ. ನಮ್ಮ ಮೊದಲನೇ ಆದ್ಯತೆ ನಾವು ಶಿಕ್ಷಣಕ್ಕೆ ಕೊಟ್ವಿ ಮತ್ತು ಆರೋಗ್ಯಕ್ಕೆ ಕೊಟ್ವಿ. ನಮ್ಮ ಮೂಲ ಉದ್ದೇಶನೇ ಅದು. ಹಾಗಾಗಿ ಯಾವುದೇ ಸರ್ಕಾರ ಇಲ್ಲಿ ಇವತ್ತು ಸರ್ಕಾರಗಳು ಬರುತ್ತೆ ಹೋಗುತ್ತೆ. ಇವತ್ತು ಯಾವುದೇ ಸರ್ಕಾರ ಬರಲಿ, ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ. ಸೊ ಯಾವುದೇ ಸರ್ಕಾರ ಇರಲಿ, ಶಿಕ್ಷಣಕ್ಕೆ ಇಷ್ಟು ಅನುದಾನ ಕೊಡಬೇಕು, ಆರೋಗ್ಯಕ್ಕೆ ಇಷ್ಟು ಅನುದಾನವನ್ನ ಕೊಡಬೇಕು ಅನ್ನೋದನ್ನ ಅವತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ 26,000 ಕೋಟಿ, 28,000 ಕೋಟಿ, 28,000 ಕೋಟಿ ಕೊಡಲೇಬೇಕಂತೇಳಿ ಅವತ್ತೇ ಸಂವಿಧಾನವನ್ನು ಬರೆಯುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಅದನ್ನ ತಪ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಯಾವುದೇ ಸರ್ಕಾರ ಬಂದರೂ ಕೂಡ. ಸೊ ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆ, ಅವರ ಮುಂದಾಲೋಚನೆ, ಸೊ ಯಾವುದೇ ಸರ್ಕಾರ ಬರಲಿ ಶಿಕ್ಷಣಕ್ಕೆ ಎಷ್ಟು ಅನುದಾನವನ್ನು ಕೊಡಬೇಕು. ಇವತ್ತು ಸರ್ಕಾರಗಳು ಬಂದಂತಹ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಅನುದಾನ ಕೊಟ್ಟಿಲ್ಲ ಅಂದ್ರೆ ನಾವು ಶಿಕ್ಷಣವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಮಾಡಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಸೊ ಆ ನಿಟ್ಟಿನಲ್ಲಿ ಸರ್ಕಾರಗಳು ಕೆಲಸ ಮಾಡ್ತಾ ಇದೆ. ತಾವೆಲ್ಲ ಚೆನ್ನಾಗಿ ಓದ್ರಿ. ಇವತ್ತು ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರು, ನನ್ನ ಹಿರಿಯ ಅಣ್ಣನ ಸಂಬಂಧರಂತ ಈ ತುಕಾರಾಮ್ ಅವರು ಒಳ್ಳೆಯ ಉದ್ದೇಶದಿಂದ ಇಡೀ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ SSLC ಮಕ್ಕಳಿಗೆ ಈ ಒಂದು ಕಲಿಕಾ ಕಿರಣ ಪುಸ್ತಕವನ್ನ ಕೊಡ್ತಾ ಇದ್ದಾರೆ. ನಾನು ಈ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಪರವಾಗಿ, ನಾನು ಈ ಭಾಗದ ಮಾಜಿ ಶಾಸಕನಾಗಿ, ಈ ಭಾಗದ ನಮ್ಮ ಕ್ಷೇತ್ರದ ಎಲ್ಲ ವಿದ್ಯಾರ್ಥಿ ಪರವಾಗಿ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತೇನೆ. ತಾವೆಲ್ಲರೂ ಚೆನ್ನಾಗಿ ಓದಬೇಕು. ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನ ಮೊದಲನೇ ಸ್ಥಾನದಲ್ಲಿ ತರುವಂತ ಕೆಲಸವನ್ನ ತಾವು ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಶಿಕ್ಷಕರಿಗೆ ಕೂಡ ಒಂದು ಕಿವಿ ಮಾತು, ತಾವು ಕೂಡ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನ ತರುವಂತ ಕೆಲಸವನ್ನ ತಾವು ಮಾಡಿ ಅಂತ ನಾನು ಆಶಯಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.
ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸಪೇಟೆ ತಾಲೂಕು, ಕೊಟ್ಟೂರು ಮತ್ತು ಹಗರಿಬೊಮ್ಮನಹಳ್ಳಿ. ಪ್ರಥಮ ಸ್ಥಾನಕ್ಕೆ ನಾನು 15,000 ಕೊಡ್ತೀನಿ, ಎರಡನೇ ಸ್ಥಾನಕ್ಕೆ 10,000 ಕೊಡ್ತೀನಿ, ಮೂರನೇ ಸ್ಥಾನಕ್ಕೆ 5,000 ಕೊಡ್ತೀವಿ. ಈ ತಾಲೂಕಿಗೆ 30,000 ಆಗುತ್ತೆ, ಆ ತಾಲೂಕಿಗೆ 30,000 ಆಗುತ್ತೆ, ಆ ತಾಲೂಕಿಗೆ 30,000 ಆಗುತ್ತೆ. ನಾನು ಮೂರೂ ತಾಲೂಕಿಗೆ ನಮ್ಮ ತಂದೆಯವರ ಹೆಸರಲ್ಲಿರ್ತಕ್ಕಂಥ ಒಂದು ಟ್ರಸ್ಟ್ ಇಂದ ನಾನು ಕೂಡ ಆ 90,000 ರೂಪಾಯಿನ ಕೊಡುವಂತ ಕೆಲಸ ಖಂಡಿತ. ಸರಿ, thank you.
SLC ವಿದ್ಯಾರ್ಥಿಗಳಿದ್ದಾರೆ. ಅವ್ರ ಫಲಿತಾಂಶ ಸುಧಾರಣೆಗೋಸ್ಕರ ನೀವು ತುಂಬಾ ಕಾಳಜಿ ವಹಿಸಿದ್ರಲ್ಲ, ಯಾಕೆ?
ಖಂಡಿತಮ್ಮ, ಯಾಕಂದ್ರೆ this is a foundation actually. ಏನಾಗಿದೆ, ಬುನಾದಿ ಗಟ್ಟಿ ಇದ್ರೆ ನಾವು ಮನೆ ಹೆಂಗಾದ್ರೂ ಕಟ್ಕೋಬಹುದು. ಹಿಂಗಾಗಿ ನಾವು SSLC ಅನ್ನೋದು ಫಸ್ಟ್ ಸ್ಟೆಪ್ ಲೈಫಲ್ಲಿ. ಅಲ್ಲಿಂದ ನಾವು ಮತ್ತೆ ಕೆಲವೊಂದೆಲ್ಲ ಕಾಮರ್ಸ್ಗೆ ಹೋಗ್ತೀವಿ, ಸೈನ್ಸಿಗೆ ಹೋಗ್ತೀವಿ, ಆರ್ಟ್ಸಿಗೆ ಹೋಗ್ತೀವಿ. ಅಲ್ಲಿಂದ ಚೇಂಜ್ ಆಗುತ್ತೆ ಲೈಫು. ಇದರಿಂದಾಗಿ I am also completed master degree. ನೋಡಿ, ನಾನು ತ್ರಿಬಲ್ ಡಿಗ್ರಿ ಮುಗಿಸಿದ್ದೀನಿ. ಸೊ ಅದಕ್ಕೆಲ್ಲ ಬೇಸ್ಮೆಂಟ್ ಆಗಿದ್ದು ನನ್ನ SSLC. ಅಲ್ಲಿಂದ ನಾನು PUC, degree ಮಾಡಿದೆ. ಕೆಲವೊಬ್ಬರೆಲ್ಲ ITI, ಇದೆಲ್ಲ ಬೇರೆ ಬೇರೆ ಕೋರ್ಸಿಗೆಲ್ಲ ಹೋದ್ರು. ಇದರಿಂದಾಗಿ ಮಕ್ಕಳ ಭವಿಷ್ಯ ಬುನಾದಿ ಗಟ್ಟಿ ಇರಬೇಕು. ಆಮೇಲೆ ಅವರು ಗೋಡೆ ಕಟ್ಕೊಂಡು, ಫಿನಿಶಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಸಮಾಜದ ಒಂದು ದೊಡ್ಡ ಆಸ್ತಿಯಾಗಿ, ಹೆಂಗೆ ನಾವು ಮನೆಯಲ್ಲಿ ನಾವು ಹೆಂಗೆ ನಾವು ಉದ್ಘಾಟನೆ ಮಾಡಿದ್ವಿ, ಆ ಥರ ಒಬ್ಬ ಪ್ರಜೆನ ನಾವು ದೇಶಕ್ಕೋಸ್ಕರ ಕೊಡಬೇಕು ಅಂತೇಳಿ ನಾನು SSLಸಿಗೋಸ್ಕರ ಈ ಕಾರ್ಯಕ್ರಮನ ನಂಬ್ಕೊಂಡಿದ್ದೀನಿ. ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಇರಲಿ ಅಂತೇಳಿ. ಆ ಥರ ನಿಮ್ಮ ಲೈಫ್ನ ಹೆಂಗಾದ್ರೂ ನೀವು ಸೆಟ್ಲ್ ಮಾಡ್ಕೋಬಹುದು. ಆ ನಿಟ್ಟಿನಲ್ಲಿ ಇದನ್ನ ಯೋಚನೆ ಮಾಡಿದ್ದೀನಿ ನಾನು.
ಸರ್, ಮತ್ತೆ ಕಲಿಕಾ ಕಿರಣ ಪುಸ್ತಕಗಳನ್ನ ಹಗರಿಬೊಮ್ಮನಹಳ್ಳಿ ತಾಲೂಕ ಹಗರಿಬೊಮ್ಮನಹಳ್ಳಿಲೇ ತಯಾರು ಮಾಡಿಸಿದ್ರಲ್ಲ, ಯಾಕೆ?
ಖಂಡಿತಮ್ಮ, ನಮ್ಮ ಮಲ್ಲೇಶ್ ಬೇವೂರವರು ನನ್ನ ಒಳ್ಳೆ ಸೋದರ ಇದ್ದಂಗಮ್ಮ. ನಮ್ಮ ಸಂಡೂರಿನಲ್ಲಿ ಅವರು ಕೂಡ, ನಾವು ಸಂತೋಷ್ ಲಾಡ್ ಸಾಹೇಬ್ರು, ನಾವು ಕೂಡ ಅಲ್ಲಿ ಸುಮಾರಾಗಿ ಎಲ್ಲ ಮಕ್ಕಳಿಗೂ ಕೂಡ ನಾವು ಕೈಪಿಡಿಯನ್ನು ಕೊಟ್ಟು.